ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ.
ಹಲೋ ತಾಳಿಕೋಟಿ, ಎಲ್ಲರಿಗೂ ನಮಸ್ಕಾರ. ಹೆಂಗಿದ್ರಿ? ತಾಳಿಕೋಟೆಯಲ್ಲಿ ನೂತನವಾಗಿ ನಮ್ಮ ಜೆಪಿ ಕಂಪ್ಯೂಟರ್ ತರಬೇತಿ ಕೇಂದ್ರ ಓಪನ್ ಆಗಿದ್ದು, ತಾವೆಲ್ಲರೂ ಒಂದ್ಸರಿ ಬಂದು ನಮ್ಮ ಕಂಪ್ಯೂಟರ್ಗೆ ವಿಸಿಟ್ ಮಾಡಿ, ತರಬೇತಿ ಕೇಂದ್ರಕ್ಕೆ ವಿಸಿಟ್ ಮಾಡಿ, ಇಲ್ಲಿರುವಂತ ವಾತಾವರಣ ಹಾಗೂ ಇಲ್ಲಿರುವಂತ ಉಪಕರಣಗಳು, ಕಂಪ್ಯೂಟರ್ಗಳು ಎಲ್ಲವನ್ನು ವೀಕ್ಷಣೆ ಮಾಡಿ ಹಾಗೂ ಅದರ ಜೊತೆಗೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ತಮ್ಮ ಮಕ್ಕಳಿಗೆ ಉಜ್ವಲ ಕಂಪ್ಯೂಟರ್ ತರಬೇತಿ ಶಿಕ್ಷಣವನ್ನು ನೀಡಿ, ಅದರ ಜೊತೆ ಜೊತೆಗೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ನಾವು ತರಬೇತಿ ಕೊಡುತ್ತಿದ್ದೇವೆ. ನಮ್ಮ ಉದ್ದೇಶ ಏನಪ್ಪಾ ಅಂತಂದ್ರೆ, ಸುತ್ತಮುತ್ತಲಿನ ಹಳ್ಳಿಗಳು ಹಾಗೂ ನಗರದಲ್ಲಿರುವಂತ ಅತ್ಯಂತ ಬಡ ವಿದ್ಯಾರ್ಥಿಗಳು ಹಾಗೂ ನಿರ್ಗತಿಕರು, ಇವರೆಲ್ಲರಿಗೆ ಕಡಿಮೆ ಒಂದು ಫೀಸ್ನಲ್ಲಿ ಉತ್ತಮ ಶಿಕ್ಷಣವನ್ನು ಮುಟ್ಟಿಸ್ಬೇಕಂತೇಳಿ ನಮ್ಮ ಉದ್ದೇಶ ಆಗೈತಿ. ದಯವಿಟ್ಟು ಎಲ್ಲರೂ ಒಂದ್ಸರಿ ಬಂದು ನಮ್ಮ ತರಬೇತಿ ಕೇಂದ್ರಕ್ಕೆ ವಿಸಿಟ್ ಮಾಡಿ, ನಮ್ಮ ಇಲ್ಲಿರುವಂತ ಟೀಚರ್ಸ್ ಜೊತೆ ಮಾತಾಡಿ, ನಮ್ಮಲ್ಲಿರುವಂತ ಕೋರ್ಸ್ಗಳನ್ನು ಅಧ್ಯಯನ ಮಾಡಿ ಮಾಡಿ ತಮ್ಮ ಮಕ್ಕಳಿಗೆ ಇಲ್ಲಿ ಅಡ್ಮಿಷನ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ.